ಆ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಯಾವ ನಮ್ಮ ಹಿಂದ ಆ ತಪ್ಸಿ ಸುರೇಶ್ ಸರ್ ಮಹಾರಾಜರ ಮೇಳದಾಗ ಒಂದ ಹೇಳಿಕೆ ಮಾಡುವಂತ ಗುರುಜಿ ಅವರು ಇಲ್ಲಿ ಬಂದು ಅಚ್ಚು ಕಟ್ಟಾಗಿ ಒಂದ ಆಯ ಪಾಯ ಹಾಕಿ ಇದೇ ಹಾದಿ ಹಿಡಿದು ಹೋಗ್ರಿ ಅಂತ ಹೇಳ್ಯಾರ.
ಸೂಚನೆ ಕೊಟ್ಟಾರಿಪ್ಪ.
ಸೂಚನೆ ಕೊಟ್ಟಾರ ಕರೆ ನಮ್ಮ ಮನಗೋಳಿಯ ಸೋಮಣ್ಣನ ಮೇಳದಾಗ ಮಾತಾಡ್ಲಿಕ್ಕೆ ಬಂದಿರತಕ್ಕಂತ ಆ ಬುಳ್ಳಾಪ್ ಸರ್ ಅಂದ್ರ ಅವ್ರ ಮುಂದೆ ಹೆಂಗ್ ಮಾಡ್ತಾರ ಹಂಗ್ ಮಾಡೋಣಂತ ಸರ್.
ಹಾ
ಇಲ್ಲಿ ಟೈಮ್ ಭಾಳ ಆಗ್ಯದ,
ಹಾ ಹಾ ಅವ್ರು ನಮ್ಮ ನೋಡಿ ಹೋಗಾರಿಪ್ಪ ಮುಂದು.
ಹೌದಿಲ್ಲ?
ಹಾ
ಆ ನೀವ್ ಅನ್ನೋದು ನಾವ್ ಅನ್ನೋದು ಹಿಂಗ್ ವಿಚಾರ ಇರಂಗಿಲ್ಲ.
ಹಾ ಹಾ
ಅದಕ್ಕೆ ಏನಾರೇ ಮಾತಾಡಿ ಏನಾರೇ ಒಂದು ಮುಂದೆ ಆಗ್ತಾರಂದ್ರೆ ನಿಮಗದು ಯಾಕೋ ಸಾಧ್ಯನ ಮಾಡ್ಕೊಂಡಿಲ್ಲ.
ಮಾಡ್ಕೊಂಡಿಲ್ರಿಪ್ಪ ಅವರು.
ಅದಕ್ಕ ಆ ಹಿರಿಯರು ಹೇಳಿರ್ತಕ್ಕಂಥ ಮಾತಿನೊಳಗ ನನ್ನಪ್ಪ ಯೋಗಿನಾಥ ಅಮೋಘ ಸಿದ್ದೇಶ್ವರ ಎಲ್ಲಿ ಹುಟ್ಟದಪ್ಪ ಅಂತ ಕೇಳಿದ್ರ, ಶಿವನಂಗ ಎಲ್ಲಿ ಮೊದಲ ಪ್ರಥಮದಾಗ ಅಂಬ ಋಷಿಯಾಗಿ ಹುಟ್ಟಿ ಬಂದ.
ಹಾ ಎಲ್ರಿಪ್ಪ ಅದು? ಆಹಾ, ಶಿವನಂಗ ಇಲ್ಲಿ ಅಂಬಋಷಿಯಾಗಿ.
ಶಿವನಂಗೈದಾಗ ಅಂಬ ಋಷಿಯಾಗಿ ಹುಟ್ಟಿ ಬಂದ. ಅದು ಒಂದು ಯುಗದಾಗ ಒಂದು ತರದ ಭಕ್ತಿ ಮಾಡಿ ಸೇವಾ ಮಾಡದ ಎಚ್ಚರಿಸಿದ್ದಾಗ.
ಆಹಾ
ಎರಡನೇ ಅವತಾರದ ಅವತಾರದಾಗ ಗಣ ಋಷಿಯಾಗಿ ಗುರು ಸೇವಾ ಮಾಡ್ದ.
ಆಹಾ
ಮೂರನೇ ಅವತಾರದಾಗ ರೋಮೇಶ ಋಷಿಯಾಗಿ ಗುರು ಸೇವಾ ಮಾಡ್ದ.
ಹೌದ್ರಿಪ್ಪ.
ನಾಲ್ಕನೇ ಅವತಾರದಾಗ ಗಣ ಋಷಿಯಾಗಿ ಗುರು ಸೇವಾ ಮಾಡ್ದ.
ಆಹಾ
ಐದನೇ ಯುಗದಾಗ ಅಡಿಕೇಶ್ವರ ಆಗಿ ಗುರು ಸೇವಾ ಮಾಡ್ದ.
ಹೌದ್ರಿಪ್ಪ.
ಐದನೇ ಯುಗದಾಗ ಅಡಿಕೇಶ್ವರ ಆಗಿ ಗುರು ಸೇವಾ ಮಾಡುವಾಗ ದಿನಪ್ರತಿ ಒಂದು ಸಾವಿರದ ಒಂದು ಹೂವನ್ನು ತಂದ ಗುರುವಿನ ಪಾದಿಗೆ ಅರ್ಪಣೆ ಮಾಡ್ತಿದ್ದ ಅಡಿಕೇಶ್ವರ.
ಹಾ ಏನಾತ್ರಿಪ್ಪ? ಆಹಾ
ಅವಾಗ ಭಗವಂತ ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ಒಂದು ಸಾವಿರದ ಒಂದು ಹೂವು ತರ್ತಿದ್ದ.
ಆಹಾ
ಅವಾಗ ಗುರು ಸೇವಕ ಬರ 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 ಬರ್ತಿದ್ದ, ಕೈಯನ್ನೊಂದು ಹೂವ ಜಾರಿ ತಳಗಿ ಬೀಳುವಂಗ ಮಾಡಿದ್ದ ಪರಮಾತ್ಮ
ಆಹಾ ತ್ರಿಕಾಲಜ್ಞಾನಿ.
ತ್ರಿಕಾಲ ಜ್ಞಾನಿ ಪರಮಾತ್ಮ. ಆ ಕೈಯನ್ನೊಂದು ಹೂವು ಜಾರಿ ಬೀಳುವಂಗ ಮಾಡಿದ್ದ.
ಹೌದ್ರಿಪ್ಪ.
ಇವ ಅಂಶಿನ್ ಗೊತ್ತ ಅಡಿಕೇಶ್ವರ ಬರ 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 ಗುರು ಸೇವಕ ಬರ್ತಿದ್ದ ಅವಸರದಾಗ.
ಆಹಾ ಅವಸರದಾಗ. ಹೌದ್ರಿಪ್ಪ.
ಅವಾಗ ಒಂದು ಹೂವ ಕೈಯನ್ನು ಜಾರಿ ಬಿತ್ತು, ಕರ್ಮಿಷ್ಠ ಪಾದ ಹೋಗಿ ಹೂವಿಗೆ ತುಳಿತಾವ.
ಆಹಾ
ಅವಾಗ ತಿಳ್ಕೊಂಡ, ಮನಸ್ಸಿಗೆ ತಿಳ್ಕೊಂಡ, ದಿನ ಒಂದು ಸಾವಿರದ ಒಂದು ಹೂವ ಗುರುವಿಗೆ ಒಯ್ತೀನಿ, ನನ್ನ ಕರ್ಮಿಷ್ಠ ಪಾದ ಗುರುವಿಗೆ ಒಯ್ಯುವಂತ ಹೂವು ಯಾವಾಗ ತುಳಿದಾವ ನನಗ ಪಾದ ಬ್ಯಾಡ ಅಂತೇಳಿ ಅಲ್ಲೇ ಪಾದ ಕರೆದು ಬಿಟ್ಟ ಅಡಿಕೇಶ್ವರ.
ಏನ್ ತಿಳ್ಕೊಂಡ್ರಿಪ್ಪ? ಆಹಾ
ಅವಾಗ ಒಂದ ಸಾವಿರ ಹೂವ ತಂದ ಗುರುವಿನ ಪಾದಿಗೆ ಅರ್ಪಣೆ ಮಾಡ್ದ ಸೋಮಲಿಂಗನ ಪಾದಿಗೆ.
ಹೌದ್ರಿಪ್ಪ.
ಅವಾಗ ಗುರುನಾಥ ಕೇಳ್ತಾನ, ಏ ಅಡಿಕೇಶ್ವರ, ದಿನ ಒಂದು ಸಾವಿರದ ಒಂದು ಹೂವ ತಂದು ನನ್ನ ಸೇವಾ ಮಾಡ್ತಿದ್ದೆ, ಯಾವಾಗ ಇವತ್ತು ಒಂದು ಹೂವ ಕಡಿಮೆ ತಂದೆ ನನ್ನ ಸೇವಾ ನಿನಗೆ ಬ್ಯಾಸರ ಆಯ್ತು ನೋ ಅಡಿಕೇಶ್ವರ ಅಂದ.
ಏನ್ ಕೇಳ್ತಾನ್ರಿಪ್ಪ? ಹಾ ಹಾ ಆಹಾ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಅಡಿಕೇಶ್ವರ ಹೇಳ್ತಾನ, ಗುರುನಾಥ ನನ್ನ ಸಾದಾ ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ಮಾಡ್ಯಾನ, ಇನ್ನು ಹಿಂದೆ ನೋಡ್ಲಿಲ್ಲ ಮುಂದೆ ನೋಡ್ಲಿಲ್ಲ, ವಿಚಾರ ಮಾಡಿ ಅಡಿಕೇಶ್ವರ ತನ್ನ ರುಂಡಾನೆ ಕರ್ಕೊಂಡ, ತನ್ನ ಶಿರಾನೆ ಕರ್ಕೊಂಡ ಗುರುವಿನ ಪಾಲಿಗೆ ಅರ್ಪಣೆ ಮಾಡ್ದ
ಆಹಾ ಆಹಾ ಅರ್ಕೇಶ್ವರ.
ಅಡಿಕೇಶ್ವರ.
ಹೌದ್ರಿಪ್ಪ.
ಅವಾಗ ಗುರುನಾಥ ಆಶೀರ್ವಾದ ಮಾಡ್ತಾನ, ಯಾವಾಗ ನಿನ್ನ ಪಾದ ಕರೆದು ಬಿಟ್ಟು ನಿಮ್ಮ ಸಿದ್ಧರ ಗುಡಿ ಮುಂದೆ ಕದಿಯೋದಿದಾಗ ಪಾದ ಪಾದಗಟ್ಟಾಗ್ಲಿ.
ಏನಂತ ಮಾಡ್ತಾನ್ರಿಪ್ಪ? ಆಹಾ.
ಯಾವಾಗ ಮ್ಯಾಲ ರುಂಡಿಲ್ಲ, ತೆಳಗ ಪಾದಿಲ್ಲ, ನನ್ನ ಮುಂದೆ ದಡ ನಿಂತದೋ, ಇದೇ ನಿಮ್ಮ ಸಿದ್ಧರ ಗುಡಿ ಮುಂದೆ ನಿಮ್ಮ ಗುಡಿ ಮುಂದ ದೀಪಕಂಬಾಗ್ಲಿ ಮಾಲಗಂಬಾಗ್ಲಿ ಕಲಿಯೋಗದಾಗ.
ಆಹಾ. ಆಹಾ.
ಯಾವಾಗ ನಿನ್ನ ರುಂಡ ಕರೆದ, ನಿನ್ನ ಶಿರ ಕರೆದ, ನನ್ನ ಪಾದಿಗೆ ಹರಿಸಿದಿ, ಇದೇ ರುಂಡ ಪಲ್ಲಕ್ಕಿಯಾಗ ಮೇರಿಲಿ, ಗದಿಗೆ ಮೇಲೆ ಮೇರಿಲಿ ಅಂತ ಆಶೀರ್ವಾದ ಮಾಡ್ದ.
ಆಹಾ, ಹೌದ್ರಿಪ್ಪ.
ಅದಕ್ಕ ನನ್ನಪ್ಪ ಅಡಿಕೇಶ್ವರ ಆಗಿ ಅಂಶದ ಮತ್ತೆ ಆ ಕೈಲಾಸದಾಗ ದುಡ್ದ.
ಆಹಾ.
ಆ ಪಾದ ಪಾದಗಟ್ಟಿ ಆಗಲತ್ತೆ ಕೈಲಾಸದಾಗ ಆಶೀರ್ವಾದ ಪಡ್ಕೊಂಡ. ಅಂಶದಗಾಯ್ತು. ಅಂಶದನ ಮಕ್ಕಳ ಮೊಮ್ಮಕ್ಕಳ ಮರಿ ಮೊಮ್ಮಕ್ಕಳ ಗಿರಿ ಮೊಮ್ಮಕ್ಕಳ ತರಾನು ಅಂಶದ ಮುತ್ಯನ ಮಠಮನಿ ಒಳಗ ಪಾದ ಪಾದಗಟ್ಟೆ ಆಗ್ಯದ.
ಆಗ್ಯದ್ರಿಪ್ಪ.
ದಡ ದೀಪಕಂಬ ಮಾಲಗಂಬ ಆಗ್ಯದ.
ಆಹಾ.
ರುಂಡ ಪಲ್ಲಕ್ಕಿಯಾಗ ಗದಿಗಿ ಮ್ಯಾಲ ಹಿಂಗ ಜಗತ್ತದಾಗ ಅಂಶದ ಮುತ್ಯನ ಕೀರ್ತಿ ಜಗತ್ತದಾಗ ಹಿಂಗ ಮೆರೆದದ, ಹಿಂಗ ಉಳದದ.
ಉಳದ್ರಿಪ್ಪ. ಆಹಾ.
ಅದಕ್ಕ ಮುಂದಿನ ಪಾಳ್ಯದೊಳಗ ಅಂಶದ ಮುತ್ಯ ಆ ಬೆನ್ನಿಗೆ ಬಂದ.
ಹಾ. ಹಾ.
ಅದಕ್ಕೆ ಮಾತಂದ್ರೆ ಹೇಳಿರ್ತಮ್ಮ, ಹೊಟ್ಟೆಲೆ ಹುಟ್ಟಿನ ಕೊಡ್ಬೇಕಾದ್ರೆ ಬೆನ್ನಿಗೆ ಬಿದ್ದಾಗಿ ಕೊಡಬಾರ್ದು ಅನ್ನೋದು ಮಾತು ಹೇಳ್ಯಾರ.
ಏನ್ ಹೇಳಿಪ್ಪ ಮಾತ? ಆಹಾ.
ಅದು ಮುಂದಿನ ಸಂಧಿಗೆ ಮತ್ತೆ ಬೇರೆ ಮಾತಾಡ್ಲಿಕ್ಕೆ ಬರ್ತದ.
ಆ ಬ್ಯಾರೆ ಆಯ್ತ್ರಿಪ್ಪ ವಿಷಯ.
ಈಗ ಹೆಂಗ ಕೇಳು, ನನ್ನಪ್ಪ ಯೋಗಿನ ನಮ್ಮ ವಿಷಯದ ಓಂ ಋಷಿಯಾಗಿ ಆರನೇ ಅವತಾರದಾಗ ಗುರು ಸೇವಾ ಮಾಡ್ತಿದ್ದ.
ಈಗ ಹೆಂಗ್ರಿಪ್ಪ ಅದು? ಅದ ಹೆಂಗ್ರಿಪ್ಪ?
ಅವಾಗ ಪರಮಾತ್ಮ ಇದ್ದ. ಪರಮಾತ್ಮಗ ಬಂದು ಇಂದ್ರದೇವ ಕೇಳ್ತಾನ, ಓಂ ಋಷಿ ಭಕ್ತಿ ಶ್ರೇಷ್ಠ ಆಗ್ಯದಂತ ಅವನಿಗೆ ಹೋಗಿ ಚೆಕ್ ಮಾಡಿ ಬರೋಣ ಬಾ ಅಂತೇಳಿ ಕೇಳ್ದ.
ಆಹಾ, ಏನಂತ ಕೇಳ್ತಾನ್ರಿಪ್ಪ? ಆಹಾ.
ಅವಾಗ ಪರಮಾತ್ಮ ಅಂದ, ಒಂದಿಗ ಅಲ್ಲ, ಯಾರಿಗ ಅಲ್ಲ, ಐದು ಯುಗದಾಗ ಐದು ತರದ ಭಕ್ತಿ ಮಾಡಿ ಯಾರಿಗೂ ಅಂಜಿಲ್ಲ, ಯಾರಿಗೂ ಅಳಿಕಿಲ್ಲ, ಯಾರಿಗೂ ಅಂಜಿಲ್ಲ ಅಳಿಕಿಲ್ಲ, ಅವನ ಭಕ್ತಿ ಒಳಗ ಪಾಸ್ ಆಗ್ಯಾನ.
ಆಹಾ. ಆಹಾ, ಹೆದರಲ್ಲ. ಹಾ.
ಈಗ ನಾವು ಹೋದ್ರು ಭಕ್ತಿ ಒಳಗ ಬಿಡಂಗಿಲ್ಲ, ಪಾಸ್ ಆಗ್ತಾನ ಅಂದಾಗ ಇಂದ್ರದೇವ ಹಠ ಹಿಡಿದು ಹೋಗಿ ಚೆಕ್ ಮಾಡಿ ಬರೋಣ ಅಂದ.
ಆಹಾ, ಭಕ್ತಿ ಚೆಕ್ ಮಾಡಿ ಬಂದಾರಿಪ್ಪ.
ಭಕ್ತಿ ಚೆಕ್ ಮಾಡಿ ಬರೋಣ ಅಂದ.
ಹಾ.
ನಡಿ ಹಂಗಾರ ಹೋಗೋಣಂತ. ಪರಮಾತ್ಮ ಏನಾದ?
ಆಹಾ.
ಪರಮಾತ್ಮ ಹಂಸ ಪಕ್ಷಿ ಆದ.
ಹಾ.
ಇಂದ್ರದೇವ ಗರುಡ ಪಕ್ಷಿ ಆದ.
ಹಾ.
ಗರುಡ ಪಕ್ಷಿ ಓಂ ಋಷಿ ಆಶ್ರಮಕ್ಕೆ ಓಡಿ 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 ಬಂದ. ಗರುಡ ಪಕ್ಷಿ ಆ ಓಂ ಋಷಿ ಆಶ್ರಮಕ್ಕ ಓಂ ಋಷಿ ತೊರಿ ಮೇಲೆ ಹೋಗಿ ಕೂತು.
ಆಹಾ.
ಅವಾಗ ಓಡಿ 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 ಬರ್ತಿತ್ತು. ಯಾವ್ದು ಹಂಸ ಪಕ್ಷಿ ಬಂದು ಆ ಅಡಿಕೇಶ್ವರನ ತೊಡಿ ಮೇಲೆ, ಯಾವ ಓಂ ಋಷಿ ತೊಡಿ ಮೇಲೆ ಕೂತು, ಹಿಂದ ಗರುಡ ಪಕ್ಷಿ ಓಡಿ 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 ಅದನ್ನು ತಿನ್ನಾಕ ಬರ್ತಿತ್ತು.
ಆಹಾ.
ಅವಾಗ ಹೇಳ್ತಾನ, ಯಾರಪ್ಪ ಅಂತ ಕೇಳಿದ್ರ ಹಂಸ ಪಕ್ಷಿ ಹೇಳ್ತದ, ಏ ಓಂ ಋಷಿ, ಯಾವಾಗ ನನಗೆ ಹಿಂದ ಬೆನ್ನ ಹತ್ತದ ಗರುಡ ಪಕ್ಷಿ, ನನ್ನ ಪ್ರಾಣ ಉಳಿಸು, ನನ್ನ ಜೀವ ಉಳಿಸು ಅಂತೇಳಿ ಹೋಗಿ ಬೆನ್ನಿಗೆ ಬಿತ್ತು ಓಂ ಋಷಿ, ಬೆನ್ನಿಗೆ ಬಿತ್ತು ಹಂಸ ಪಕ್ಷಿ.
ಏನಂತ ಹೇಳಿದ್ರಿಪ್ಪ? ಹಾ. ಹಾ. ಹೌದ್ ಹೌದ್ರಿಪ್ಪ.
ಅವಾಗ ಓಡಿ ಓಡಿ ಗರುಡ ಪಕ್ಷಿ ಬಂದ ನಿಂತು ಓಂ ಋಷಿಗೆ ಕೇಳ್ತದ, ಯಪ್ಪ ನನಗ ಬಹಳ ಹಸು ಆಗ್ಯಾದ, ಮೂರು ದಿವಸ ಆತ ನನಗೆ ಕೂಳು ಸಿಕ್ಕಿಲ್ಲ, ಬಾಳ ಹಸುವಾಗ್ಯದ, ಒಂದ್ ಹಂಸ ಪಕ್ಷಿನ ಓಡಿಸಿ ತಂದೀನಿ, ನನ್ನ ಆಹಾರ ನನಗ ಕೊಟ್ಟು ಬಿಡು ಅಂತ ಕೇಳ್ತದ.
ಆಹಾ. ಹಾ. ಆಹಾ, ಅದನ್ನು ತಿನ್ನಾಕ ಅದು.
ಅವಾಗ ಓಂ ಋಷಿ ಹೇಳ್ತಾನ, ಏನ್ ಹೇಳ್ತಾನ ಕೇಳ್ರಿ.
ಆಹಾ, ಏನ್ರಿಪ್ಪ?
ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಕೊಡ್ತಾನೆ ಕರೆ, ಬೆನ್ನಿಗೆ ಬಿದ್ದವರಿಗೆ ಕೊಡಂಗಿಲ್ಲ.
ಆಹಾ,
ಓಂ ಋಷಿ ಹೇಳ್ತಾನೆ ಈ ಮಾತ.
ಹಾ,
ಅವಾಗ ಹಂಸ ಪಕ್ಷಿನ ತೆಗೆದು ಒಪ್ಪಾರಿ ಇಟ್ಟ, ನೀ ಏನ್ ಬೇಡ್ತಿ ಬೇಡ, ಬೇಡಿದ ಕೊಡ್ತಾನೆ ಕರೆ, ಹಂಸ ಪಕ್ಷಿಗೆ ಕೊಡಂಗಿಲ್ಲ ಅಂತ ಹೇಳ್ದ.
ಇಟ್ಟ. ಆಹಾ,
ಅವಾಗ ಏನ್ ಬೇಡ್ತಾನ ಅಂದೆ ಗರುಡ ಪಕ್ಷಿ, ನಿನ್ನ ತೂಕಾನ ತೂಕ ಹಂಸ ಪಕ್ಷಿ ತೂಕಾನ ತೂಕ ನಿನ್ನ ಶರೀರದ ಮಾಂಸ ಕೊಡು, ನಾ ಹೊಟ್ಟೆ ತುಂಬುತ್ತದ ಅಂತ ಬೇಡ್ತದ.
ಏನ್ ಬೇಡದ್ರಿಪ್ಪ? ಆಹಾ,
ಅವಾಗ ಒಂದು ತಕಡಿ ತರಿಸಿದ ಓಮ ಋಷಿ ಒಂದು ಪಕಡಿ ತರಿಸಿ ಒಪ್ಪಾರಿ ಪಕಡಿ ಒಳಗೆ ಹಂಸ ಪಕ್ಷಿ ಇಟ್ಟ, ಒಪ್ಪಾರಿ ಪಕಡಿ ಒಳಗ ತಾ ಕೂತ ಪುಣ್ಯಾತ್ಮರೇ ತಾ ಕೂತ.
ಹೌದ್ರಿಪ್ಪ. ಆಹಾ,
ಅವಾಗ ಎರಡು ಪಕಡಿ ಸಮ ಅದು.
ಹೌದ್ರಿಪ್ಪ.
ಆ ಇಂದ್ರ ಏನ ಹಂಸ ಪಕ್ಷಿ ಗರುಡ ಪಕ್ಷಿಯಾಗಿ ಬಂದಿದ್ದಲ್ಲ, ಅವನಿಗೆ ಹೇಳ್ತಾನ ನನ್ನ ತಿಂದು ಬಿಡ್ತಾರೆ, ಇವನಿಗೆ ನಾ ಕೊಡಂಗಿಲ್ಲ ಹಂಸ ಪಕ್ಷಿಗೆ ಅಂತ ಹೇಳ್ದ.
ಆಹಾ, ಆಹಾ,
ಅವಾಗ ಹಂಸ ಪಕ್ಷಿ ಹೋಗಿ ಪರಮಾತ್ಮ ಆಗಿ ನಿಂತ, ಗರುಡ ಪಕ್ಷಿ ಹೋಗಿ ಇಂದ್ರಾಗಿ ನಿಂತ.
ಹೌದ್ರಿಪ್ಪ. ಆಹಾ, ಏನ್ ಹೇಳ್ತಾರಿಪ್ಪ?
ಅವಾಗ ಹೇಳ್ತಾರ ಒಬ್ಬ ಋಷಿಗೆ, ಭಕ್ತಿ ಒಳಗ ಹೆಚ್ಚಿನ ಭಕ್ತಿ ಹೆಚ್ಚಿನ ಸಿದ್ಧದಿ ಏನ್ ಬೇಡ್ತಿ ಬೇಡಂದ.
ಹಾ,
ಅವಾಗ ಒಬ್ಬ ಋಷಿ ಬೇಡ್ತಾನೆ, ಯಪ್ಪ ನಿನ್ನ ಸೇವಾ ಒಂದು ಸಾಕು, ನನಗೆ ಇನ್ನೇನು ಬೇಡ ಅಂತ ಬೇಡ್ಕೊಂಡ.
ಆಹಾ,
ಅದಕ್ಕೆ ಪುಣ್ಯಾತ್ಮರಿ ಅಮಶಿದ ಮುತ್ತೆ ಆಗಿರ್ತಕ್ಕಂಥ ಸಾಮಾನ್ಯ ಅಲ್ಲ.
ಅಲ್ಲ,
ಜಗತ್ತದಲ್ಲಿ ತಾ ದುಡಿದು ತನ್ನ ಶರೀರ ಸುಟ್ಟುಕೊಂಡ, ಜಗತ್ತದಲ್ಲಿ ಮಕ್ಕಳಿಲ್ಲವರಿಗೆ ಮಕ್ಕಳು ಕೊಡಾಕ ಬಂದ, ಹುಟ್ಟ ಬಂಜರಿಗೆ ತೊಟ್ಟಿಲ್ ಭಾಗ್ಯ ಮಕ್ಕಳು ಯಾರಿಲ್ಲ ಅಂತಾರ ಮಕ್ಕಳು ಕೊಡಾಕ ಬಂದ, ಯಾರು ಬಡತಾನಿದ್ದವ್ರಿಗೆ ಸಿರಿತಾನ ಕೊಡಾಕ ಬಂದ, ಯಾರ ಕಷ್ಟ ಇದ್ದವರಿಗೆ ಕಟ್ಟು ಕಷ್ಟ ಓಡಿಸಿ ಅವರಿಗೆ ಆಶೀರ್ವಾದ ಮಾಡಕ ಬಂದ ನನ್ನಪ್ಪ ಯೋಗಿನಾದ ಮೋಗಸಿದ್ದ.
ಹಾ, ಹೌದ್ರಿಪ್ಪ. ಹಾ, ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಆ ಅಂಶದ ಮತ್ಯಾನಲ್ಲಿ ಇಂಥ ಶಕ್ತಿ ಅದ.
ಹಾ,
ನಾವು ನೀವು ಆ ಅಂಶದ ಮತ್ಯಾನಲ್ಲಿ ದುಡ್ದಿದ್ದೆ ಕರೆ ಆದ್ರೆ ಆ ನಮ್ಮನ್ನು ಹೋಗಿ ದಂಡಿಗೆ ಮುಟ್ಟಿಸ್ತಾರ ಅನ್ನುವಂತ ಮಾತನ್ನು ಹೇಳಿ ಆ ಈಗಾಗಲೇ ಬಂದು ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರ ಒಂದು ಮಾತು ಕೇಳ್ರ ಹೇಳ್ಯಾರ ಅವರು.
ಹಾ, ಹೇಳಿ ಕೇಳ್ಯಾರಿಪ್ಪ.
ಹೆಂಗಪ್ಪ ಅಂತಂದ್ರ, ಆ ಮಹಾಲಿಂಗರಾಯ ಬೀರ್ ದೇವರ ಆ ರೇವಣ ಸಿದ್ಧ ಮುದ್ದ ಮುದ್ದಪ್ಪ ಅವರೊಳಗೆ ಏನ್ ಅಡಕಾದ ವಿಷಯಗಳದಾವ ಅವರಿಗೆ ನೀವು ಕೇಳ್ರಿ ಅನ್ನುವಂತ ಮಾತನ್ನು ಹೇಳ್ಯಾರ.
ಹೆಂಗ್ರಿಪ್ಪ ಅದು? ಹಾ, ಹೇಳ್ಯಾರಿಪ್ಪ.
ಇಲ್ಲಿ ಏನು ಕೇಳೋದ ನಮ್ಮ ಅನುಭವಿ ಕಲಾವಿದರಿಗೆ ಅಂತ ಕೇಳಿದ್ರ,
ಏನ್ರಿಪ್ಪ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಅಡಿಕೇಶ್ವರಾಗಿ ಗುರು ಸೇವೆ ಮಾಡ್ದ.
ಹಾ ಹಾ,
ಅಲ್ಲಿ ಪಾದ ಪದಗಟ್ಟೆ ಇತ್ತು, ದಡ ಮಾಲಗಂಬ ಇತ್ತು, ರುಂಡ ಪಲ್ಲಕ್ಕಿಯಾಗಿ ಈಗ ಜಗತ್ತ ಪ್ರಸಿದ್ಧ ನಮ್ಮ ಮುಷಿದ ಮೊಟ್ಟೆ ಮಠ ಮನೆಯಾಗಿ ಹಿಂಗ ಸಾಗಿ ನಡೆದಾವ.
ಮೂರ್ತಿ ಆಯ್ತು. ಹಾ ಹಾ,
ಇನ್ನು ಮಾಲಿಂಗರಾಯ ಆಯ್ತು, ಬೀರದೇವರಾಯ್ತು, ರೇವಣ ಸಿದ್ಧ ಆಯ್ತು, ಮುದ್ದ ಮುದ್ದಪ್ಪ, ಆದಿಗೊಂಡ, ಪದಮಗೊಂಡ, ಹಿಂಗ ಹಾಲ ಮತದ ಬಳ್ಳಿನೂ ಸಾಗಿ ಬಂದದ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಅವ್ರ ಮಠ ಮನೆಯಾಗ ಪಾದಗಟ್ಟಿ ಆಗಬೇಕಾದ್ರೆ ಹೆಂಗಾಯ್ತು, ಮಾಲಗಂಬ ಆಗಬೇಕಾದ್ರೆ ಹೆಂಗಾಯ್ತು, ಪಲ್ಲಕ್ಕಿಯಾಗ ರುಂಡ ಪಲ್ಲಕ್ಕಿಯಾಗ ಬರಬೇಕಾದ್ರೆ ಹೆಂಗಾಯ್ತು,
ಹಾ ಹಾ. ಹೆಂಗಾಯ್ತು? ಯಾವ ಸಿದ್ಧರಿಂದ ಬಂತು?
ಯಾವ ಸಿದ್ಧರಿಂದ ಬತ್ತು, ಏನ್ ರೇವಣ ಸಿದ್ಧನಿಂದ ಬತ್ತೋ, ಮುದ್ದ ಮುದ್ದಪ್ಪನಿಂದ ಬತ್ತೋ, ಬೀರಪ್ಪನಿಂದ ಬತ್ತೋ, ಏನ್ ಮಹಾಲಿಂಗರಾಯನಿಂದ ಬತ್ತೋ,
ಹಾ ಹಾ. ಏನ್ ಜಕ್ರ ಇನ್ನೊಂದು ಬಂತು?
ಹಿಂಗ ಆ ಪಾದ ಪಾದಗಟ್ಟಿ ದಡ ಮಾಲಗಂಬ ಆ ರುಂಡ ಪಲ್ಲಕ್ಕಿಯಾಗ ನಮ್ಮದು ಹೆಂಗ ಆಗ್ಯಾದ, ಹಿಂಗ ಅವ್ರ ಮಠ ಮನೆಯಾಗ ಹೆಂಗ ಆಯ್ತು ಅನ್ನುವಂಥದ್ದು ಈ ದೈವಕ್ಕೆಲ್ಲ ತಿಳಿವಂತ ತಿಳಿಸ್ಕೊಡ್ತಾರ ಅನ್ನುವಂಥ ಭರವಸೆ ತಗೊಂಡು ಅದಕ್ಕ ಪುಣ್ಯಾತ್ಮರೇ, ನನ್ನಪ್ಪ ಮುರ್ಷಿದ ಮುತ್ಯನಲ್ಲಿ ಎಂಥ ಶಕ್ತಿ ಅದ.
ಹಾ. ಇಟ್ಕೊಂಡು ಹಾ ಹಾ. ಎಂತಾದ್ರಿಪ್ಪ?
ಇನ್ನೊಂದ್ ಸ್ವಲ್ಪ ಮಾತಾಡ್ರಿ ಮಾತಾಡ್ರಿ. ಹಾ,
ಶಾರ್ಟ್ ಕಟ್ ರೀ.
ನನ್ನಪ್ಪ ಯೋಗಿನಾದ ಮುರ್ಷಿದ ಮುತ್ಯನಲ್ಲಿ ಎಂಥ ಶಕ್ತಿ ಅದಪ್ಪ ಅಂತ ಕೇಳಿದ್ರ, ಅದಕ್ಕ ಮದಗೊಂಡ ಮುತ್ಯ ಆಗಿರ್ತಕ್ಕಂಥವ್ರ ಮಾತ ಬರ್ದಿಟ್ಟು ಹೋಗ್ಯಾರ.
ಎಂತಾದ್ರಿಪ್ಪ ಅದು? ಏನ್ ಹೇಳ್ಯಾರಿಪ್ಪ ಮಲ್ಗೋಣ ಮುತ್ಯಾರ ಮಾತ?
ಮಕ್ಕಳ ಇಲ್ಲದವರ ಪಟ್ಟಣಕ್ಕ ಹೋಗರಿ, ಪಟ್ಟಣ ಕೆಳಗ ಅರಿಕೇರಿ.
ಆಹಾ.
ಮಕ್ಕಳ ಇಲ್ಲದವರ ಪಟ್ಟಣಕ್ಕ ಹೋಗರಿ, ಪಟ್ಟಣ ಕೆಳಗ ಅರಿಕೇರಿ.
ಅರ್ಕೇರಿ
ಅರಿಕೇರಿ ಅಮಸಿದ್ದ ಮಕ್ಕಳ ಕಲಿವಿ ಕೊಟ್ಟ ಕಲಿವ್ಯಾನರಿ ಅಂತ ಹೇಳ್ಯಾರ.
ಹೇಳ್ಯಾರಿಪ್ಪ.
ಸಿಕ್ತ ನಿಲ್ಪ. ಹಾ ಹಾ ಆ ರಂಗಸಿದ್ದೇಶ್ವರ ಆಶೀರ್ವಾದ ನಮ್ಮ ಶಶಿ ಕಲಾವಿದರ ಮೇಲೆ ಐತಿ.
ನಿಮ್ಗೆ ಅದಕ್ಕೆ ಹೇಳ್ತಪ್ಪ. ಹಾ
ಆ ಅದು ಭಂಡಾರದಾಗಿನ ರೊಕ್ಕ.
ಆಹಾ.
ನಮ್ಮ ಯಾವ ಬಸನಾಳ ಸುಚಿತ್ರನ ಮೇಳದಾಗ ದಿನ ಕಾರ್ಯಕ್ರಮಕ್ಕೆ ಹೋಗಿ ಆ ಐದು ಸಾವಿರ ರೂಪಾಯಿ ಗೋಳೆ ಮಾಡಿ ಪಾಕೆಟ್ದಾಗ ಇಟ್ಕೊಂಡಿದ್ದ. ಆ ಪಾಕೆಟ್ ಕಳೆದಿತ್ತು. ಆ ರಂಗಸಿದ್ದೇಶ್ವರ ಆಶೀರ್ವಾದದಿಂದ ಆ ಮತ್ ಪಾಕೆಟ್ ಸಿಕ್ಕೈತಿ ನಮ್ಮ.
ನಮ್ಮೋ ನಮ್ಮೋ ಸಾವಿರ ರೂಪಾಯಿ ಕೊಡ್ತದ ಹೇಳ್ರಿ ಅದ ಸಿಕ್ಕವ್ರು.
ಹೆಂಗನ ಆ ಇರ್ಲಿ.
ಹಾ ಹಾ ಹಾ
ಅದಕ್ಕ ನನ್ನಪ್ಪ ಯೋಗಿನ ನಮ್ಮಗ ಸಿದ್ಧ ಮಕ್ಕಳಿಲ್ಲವರಿಗೆ ಮಕ್ಕಳಿಗೆ ಕೊಡ್ತಾನಂತ ಜಗತ್ತ ಶ್ರುತಿ ಸಾರ್ತದ.
ಹಾ. ಸಾರ್ತದ್ರಿಪ್ಪ.
ಮಕ್ಕಳಿಲ್ಲವರಿಗೆ ಮಕ್ಕಳು ಕೊಡ್ತಾನಂತ ಜಗತ್ತು ಸುತ್ತಿ ಸಾರ್ತದ.
ಹಾ ಹಾ.
ಅದಕ್ಕೆ ಹಿಂದಕ್ಕೊಂದ ಕಾಲದೊಳಗ ಬಿಜಾಪುರ ಬಾದ್ಶಾ ಅನ್ನವ ರಾಜ ಮನೆತನದಾಗ ರಾಜ ಆಗಿ ಹೋದ.
ಆಹಾ ರಾಜ.
ಬಿಜಾಪುರ ಬಾದ್ಶಾ ಅನ್ನವ ರಾಜ ಮನೆತನದಾಗ ರಾಜ ಆಗಿ ಹೋದ. ಬಾದ್ಶಾನ್ ಹೆಂಡತಿ ಚಾಂದ್ ಬೀಬಿ ಇದ್ದಳು ಪುಣ್ಯಾತ್ಮರೇ, ಚಾಂದ್ ಬೀಬಿ.
ಆಹಾ ಚಾಂದ್ ಬೇಬಿ.
ಆ ಮಕ್ಕಳಿಲ್ಲವರಿಗೆ ಮಕ್ಕಳು ಕೊಡ್ತಾನ ಅಂಶದ ಮುತ್ಯ ಅಂತ ಜಗ ಸುರ್ತಿ ಸಾರ್ತದ.
ಆಹಾ ಪಟ್ಟಣಕ್ಕೆ ಹೋಗ್ರಿ ಅಂತ ಹೇಳ್ತಾರ.
ಎಲ್ಲಾರು ಹೇಳ್ತಾರ ನಮ್ಮದು ವಯಸ್ಸು ಮೀರಿ ಬತ್ತು, ತಲಿ ಕೂದಲಿ ಬೆಳಗಾದು ಗಲ್ಲ ನೀರಿಗೆ ಬಿದ್ದು ನಮಗ ಮಕ್ಕಳು ಇಲ್ಲ ಅಂತೇಳಿ ಚಾಂದ್ ಬೀಬಿ ಬಾದ್ಶಾಗ ಕೇಳ್ತಾಳ ಮಾತ.
ಆಹಾ. ಹಾ. ಆಹಾ.
ಏನತ್ತ,
ಎಲ್ಲ ವಯಸ್ಸಾಗೈತಿ ಇನ್ನೇನ್ ಮಾಡ್.
ಎಲ್ಲ ವಯಸ್ಸಾಗೈತಿ ನಮಗ ಇನ್ನೇನ್ ಮಕ್ಕಳಾಗ್ತಾವ, ಇನ್ನು ಅಂಶದ ಮುತ್ಯ ಒಬ್ಬ ನನ್ನ ಮಕ್ಕಳ ಕೊಡವತ್ತ ಜಗ ಸುರ್ತಿ ಸಾರ್ತದ.
ಆಹಾ.
ಹೋಗಿ ಮಕ್ಕಳು ಬೇಡ್ಕೊಂಡು ಬರೋಣ ನಡ್ರಿ ಅಂತ ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗ್ತಾರ ಪುಣ್ಯಾತ್ಮರೇ, ಮುಮ್ಮೆಟ್ಟು ಗುಡ್ಡಕ್ಕ.
ಆಹಾ.
ಅವಾಗ ಮತ್ತೆ ಅಂಶದ ಮುತ್ಯ ಮುಂದೆ ಹೋಗಿ ಉಡಿ ಒಡ್ಡಿ ನಿಲ್ತಾಳೆ ಚಾಂದ್ ಬೀಬಿ.
ಆಹಾ.
ಬಾಲಿಶ ಚಾಂದ್ ಬೀಬಿ ಉಡಿ ಒಡ್ಡಿ ನಿಂತ ಏನ್ ಹೇಳ್ತಾರ?
ಏನ್ರಿಪ್ಪ?
ಯಪ್ಪ ಅಂಶಿದ್ದ, ಜಗತ್ತದಾಗ ಮಕ್ಕಳಿಲ್ಲ ಅವ್ರಿಗೆ ಮಕ್ಕಳು ಕೊಡ್ತಾನ ಅಂಶದ ಮುತ್ಯ ಅಂತ ಜಗ ಸುರ್ತಿ ಸಾರ್ತದ.
ಹಾ. ಹಾ ಹಾ.
ನಮಗ ಎಪ್ಪತ್ತು ವರ್ಷ ಮುಗಿದು ಹೋಗ್ಯಾವ, ದೇವರು ನಮಗಿನ್ನೂ ಮಕ್ಕಳು ಕೊಟ್ಟಿಲ್ಲ.
ಹಾ ಹಾ.
ನಿನ್ನ ಆಶೀರ್ವಾದದಿಂದ ನಮಗ ಪುತ್ರ ಸಂತಾನ ಕೊಡು, ಮಕ್ಕಳು ಕೊಡು ಅಂತ ಉಡಿ ಒಡ್ಡಿ ಬೇಡ್ಕೋತಾರ.
ಹೌದ್ ಹೌದ್ರಿಪ್ಪ, ಗಂಡ ಹೆಂಡತಿ.
ಗಂಡ ಹೆಂಡತಿ ಉಡಿ ಒಡ್ಡಿ ಬೇಡ್ಕೋತಾರ.
ಹಾ ಹಾ.
ಅವಾಗ ನನ್ನಪ್ಪ ಯೋಗಿನ ನಮೋಗಿಸಿದ ಕಣ್ಣ ತೆಗೆದು ನೋಡಿ ಏನಂತಾನ?
ಏನಂತಾರ್ರಿಪ್ಪ?
ಏ ಬುತ್ತಾಳಿಸಿದ್ದ, ನೋಡ್ರಿ ಹೆಂಗ್ ಹೇಳ್ತಾನ ಮಾತ.
ಹಾ. ಏ ಮುದ್ದಾಳಿಸಿದ್ದ.
ಏ ಬುತ್ತಾಳಿಸಿದ್ದ, ಒಂದು ಪರಿಹಾರ ತಗೊಂಡು ಬಾರೋ, ಇವರಿಗೆ ಮಕ್ಕಳು ಬೇಕಂತ ಮಕ್ಕಳು ಕೊಡೋಣ ಅಂತ ಹೇಳ್ತಾರ ಮಾತ, ಮಕ್ಕಳು ಕೊಡೋಣ ಅಂತ ಹೇಳ್ತಾರ.
ಆಹಾ.
ಅವಾಗ ಬುತ್ತಾಳಿಸಿದ ತಂದು ಒಂದು ಪರಿಹಾರ ತಂದ, ಮುಚ್ಚಳ ತಂದ ಕೊಟ್ಟ ಅಂಶದ ಮುತ್ಯನ ಕೈಯಾಗ.
ಆಹಾ.
ಅಂಶದ ಮುತ್ಯ ಏನ್ ಮಾಡ್ತಾನ?
ಏನ್ರಿಪ್ಪ?
ಗಾರಿ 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 ತನ್ನ ಬಾಯಾಗಿರ್ತಕ್ಕಂಥ ಎಂಜಲ ಅದ್ರ ಒಳಗ ಗಾರಿ ಉಗುಳಿ ಬಿಟ್ಟ ಪುಣ್ಯಾತ್ಮರೇ.
ಆಹಾ, ಪರ್ಯಾಣದೊಳಗ.
ಪರ್ಯಾಣದಾಗ ಉಗುಳಿ ಬಿಟ್ಟ.
ಹಾ.
ಮತ್ತ ನೀರು ತಗೊಂಡು ಬಾಯಿ ತಗೊಂಡು ಅದೇ ಪರ್ಯಾಣದಾಗ ಹಾಕಿದ. ಚಾಂದ್ ಬಿಬಿ ಕೈಯಾಗ ಕೊಡ್ತಾನ. ಯಾಕೆ ಕೊಡ್ತಾನ?
ಆಹಾ, ಇದನ್ನ ಸ್ವೀಕಾರ ಮಾಡತ್ ಹೇಳಿ.
ಇದು ಹೆಂಗದ ಕೇಳ್ರಿ.
ಹೆಂಗ್ರಿಪ್ಪ ಅದು?
ಇವರ ಶೀಲವಂತರು, ರಾಜ ಮನೆತನದವರು.
ಹಾ. ಹಾ.
ಇದನ್ನು ಸ್ವೀಕಾರ ಮಾಡ್ತಾರೋ ಇಲ್ಲೋ ಚೆಕ್ ಮಾಡೋ ಸಂಬಂಧ ಪರ್ಯಾಣದಾಗ ಉಗುಲ್ ಹಾಕಿ ಕೊಟ್ಟು ಬಿಟ್ಟ ಔಷಧ ಮುತ್ಯ.
ಆಹಾ, ಮನಸ್ ಪರೀಕ್ಷೆ ಮಾಡಕ.
ಮನಸ್ಸು ಪರೀಕ್ಷೆ ಮಾಡಾಕ.
ಹೌದ್ರಿಪ್ಪ.
ಅವಾಗ ಚಾಂದ್ ಬೀಬಿ ಕೈಯಾಗ ತಗೋತಾಳ. ಚಾಂದ್ ಬೀಬಿ ಬಾಲ್ಚ ಕೂಡಿ ರಾಜ ಮನೆತನಕ ಬಿಜಾಪುರ ಪಟ್ಟಣಕ್ಕೆ ಬಂದು ವಿಚಾರ ಮಾಡ್ತಾರ.
ಆಹಾ.
ನಾವರೇ ರಾಜ ಮನೆತನದವರು, ಅದನ್ನ ಎಂಜಲ ಕೊಟ್ಟ ಔಷಧ ಮುತ್ಯ, ಇದನ್ನ ಎಂಜಲ ನಾಳೆ ಸ್ವೀಕಾರ ಮಾಡಾಗಿರತ್ತ.
ಅದನ್ನ ಅವ ಕೊಟ್ಟಾನ. ಆಹಾ.
ಆ ಎಂಜಲ ಮೇಲೆ ಧಿಕ್ಕಾರ ಮಾಡ್ತಾಳ ಪುಣ್ಯಾತ್ಮರೇ ಚಾಂದ್ ಬೀಬಿ.
ಆಹಾ, ರಾಜ ಹೇಳ್ತಿ.
ರಾಜನ ಹೆಂಡತಿ ರಾಣಿ ಧಿಕ್ಕಾರ ಮಾಡ್ತಾಳ.
ಹೌದ್ರಿಪ್ಪ.
ನಿಮ್ ಇಚ್ಛ ಹೆಂಗೈತಿ ಹಂಗ ಮಾಡಂದ್ರ ರಾಜ.
ಆಹಾ.
ಅವಾಗ ಚಾಂದ್ ಬೀಬಿ ಮುಚ್ಚಳ ತಗೊಂಡೋಗಿ ಎಲ್ಲಿ ಮುಗಿತಾಳ?
ತಿಪ್ಪೆ ಹೋಗಿದ್ದಾಳ್ರಿಪ್ಪ.
ಹಿಂದ ಹಿತ್ತಲದಾಗ ಇರ್ತಕ್ಕಂತ ತಿಪ್ಪ್ಯಾಗ ಹೋಗಿ ಆ ಪರ್ಯಾಣದಾಗ ಉಗಲ ಮತ್ತಿತ್ತಲ ಪರ್ಯಾಣ ಉಗದು ಬಿಟ್ಟಳು ಪುಣ್ಯಾತ್ಮರೇ.
ಹಾ. ಆಹಾ.
ಮುಂದೆ ಕೆಲವು ದಿನ ಹೋಯ್ತು, ಐದಾರು ವರ್ಷ ಹೋಯ್ತು.
ಹಾ.
ನನ್ನಪ್ಪ ಯೋಗಿನ ನಮ್ಮೋಗಿಸಿದ್ದು ಮುಮ್ಮೆಟ್ಟು ಗುಡ್ಡು ಬಿಟ್ಟ. ತಿರುಗಾಟ ಸಂಚಾರ ಮಾಡ್ಕೊತ ಮಾಡ್ಕೊತ ಚಾಂದ್ ಬೀಬಿ ಮನೆ ಮುಂದೆ ನಿಂತ ಭಿಕ್ಷಾಂದೇಹಿ ಅಂತ ಹೇಳಿ ಬೇಡ್ಕೊಂಡ.
ಆಹಾ, ರಾಜ ಮಂಟರ ಮುಂದ.
ರಾಜನ ಮಣಿತನ ಮುಂದ ಭಿಕ್ಷಾಂದೇಹಿ ಅಂತ ಬಂದ ಮುತ್ತು ಮಾಣಿಕ ರತ್ನ ತಗೊಂಡು ನೀಡಾಕ ಮರದಾಗ ತಗೊಂಡ್ಬರ್ತಾಳ ಪುಣ್ಯಾತ್ಮರೇ ಚಾಂದ್ ಬೀಬಿ.
ಹೌದ್ರಿಪ್ಪ. ಆಹಾ.
ಅವಾಗ ಏನಂತಾನ?
ಏನಂತಾನ್ರಿಪ್ಪ?
ನಾ ಇದಕ್ಕೆ ಬಂದಿಲ್ಲ, ನಾ ಭಿಕ್ಷಾ ಒಯ್ಯಕ ಬಂದಿಲ್ಲ, ಹಿಂದಕ್ಕೆ ಐದಾರು ವರ್ಷದ ಹಿಂದೆ ಮಕ್ಕಳಿಲ್ಲ ಅಂತ ನಾನು ಗುಡ್ಡಕ್ಕೆ ಬಂದೀನಿ, ನಿಮಗ ಪುತ್ರ ಸಂತಾನ ಕೊಟ್ಟಿನಿ, ಮಗನ ಕೊಟ್ಟು ಕಳಿಸೀನಿ.
ಹಾ. ಹಾ. ಆಹಾ. ಆಗೈತೆ ಇಲ್ಲೋ?
ಆ ಮಗ ಎಲ್ಲೈತಿ ಮೊದಲು ಕರೀರಿ, ಮಗನ ಮೋತಿ ನೋಡಬೇಕಾಗ್ಯದ ಅಂತೇಳಿ ಹೇಳ್ತಾನ ಚಾಂದ್ ಬೀಬಿಗೆ ಅಂಶದ ಮುತ್ಯ.
ಹಾ ಹಾ. ಹೌದ್ರಿಪ್ಪ.
ಅವಾಗ ಹೇಳ್ತಾಳ ಚಾಂದ್ ಬೀಬಿ ದುಃಖ ಮಾಡಿ ಕಣ್ಣಾಗ ನೀರ್ ತಂದು ಹೇಳ್ತಾಳೆಪ್ಪ, ಅಂಶದ ಮುತ್ಯ ನಿನ್ನ ಎಂಜಲ ಮ್ಯಾಲ ಧಿಕ್ಕಾರ ಮಾಡೀವಿ, ಆ ನಿನ್ನ ಎಂಜಲ ಕೊಟ್ಟಿರ್ತಕ್ಕಂಥ ಎಂಜಲ ನಾವು ಸ್ವೀಕಾರ ಮಾಡಿಲ್ಲ.
ಏನಂತ ಹೇಳ್ತಾಳ್ರಿಪ್ಪ? ಹಾ. ಹಾ. ಮಾಡಿಲ್ಲ.
ಆ ನಿನ್ನ ಎಂಜಲ ಮೇಲೆ ಧಿಕ್ಕಾರ ಮಾಡಿ ಅಂದಾಗ ಆ ಎಂಜಲ ಎಲ್ಲಿ ಹೋಗಿದ್ರಿ ಅಂತ ಕೇಳ್ದ ಮುಸಿದ್ದ.
ಆಹಾ.
ಅವಾಗ ಹೇಳ್ತಾಳ ಚಾಂದ್ ಬೀಬಿ, ಆ ಎಂಜಲ ಏನ್ ನೀ ಕೊಟ್ಟಿದ್ದ ಪರಿಹಾರ ಹೋದ ಹಿಂದೆ ಹಿತ್ತಲದಾಗ ತಿಪ್ಪಿ ಒಳಗ ಮುಚ್ಚಿ ಬಂದಿವ, ತಿಪ್ಪ್ಯಾಗ ಮುಚ್ಚಿ ಬಂದಿವ ಅಂತ ಹೇಳುದು.
ಏನ್ ಹೇಳ್ತಾಳ್ರಿಪ್ಪ? ಆಹಾ.
ಅವಾಗ ನನ್ನಪ್ಪ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ ಆ ಚಾಂದ್ ಬೀಬಿ ಬಾಲ್ಶಾನ ಕರ್ಕೊಂಡು ಹೋಗಿ ತಿಪ್ಪ್ಯಾಗ ಕೆದರಿ ನೋಡ್ರ ಆರು ವರ್ಷದ ಕೂಸಾಗಿತ್ತು ಪುಣ್ಯಾತ್ಮರೇ ತಿಪ್ಪ್ಯಾಗ.
ಏನ್ ಮಾಡ್ತಾನ್ರಿಪ್ಪ? ಹಾ. ಹೌದಾ?
ಇದು ಅಮಸಿದ್ದ ಮುತ್ತೆ ಮಾಡಿರ್ತಕ್ಕಂಥ ಪವಾಡ.
ಆಹಾ.
ಜಗತ್ತದಲ್ಲಿ ಮಕ್ಕಳ ಇಲ್ಲದವರ ಪಟ್ಟಣಕ್ಕೆ ಹೋಗರಿ, ಪಟ್ಟಣ ಕೆಳಗೆ ಅರಿಕೇರಿ ಅರಿಕೇರಿ ಅಮಸಿದ್ದ ತೊಟ್ಟಿಲ ಹೊರಿಸಿ ಕಳಿಸಿ ಅನ್ನೋದಕ್ಕೆ ಸುಳ್ಳು ಮಾಡಿಲ್ಲ ನನ್ನಪ್ಪ ಅಮಸಿದ್ದ ಮಧುಗಂಡ ಮಹಾರಾಜ್ ಈ ಮಾತ.
ಆಹಾ. ಆಹಾ. ಹೌದ್ರಿಪ್ಪ.
ಅದಕ್ಕ ಆ ದೈವಕ್ಕೆ ಬಹಳ ವಜ್ಜಾಗೋದು ಬೇಡ.
ಹೌದ್ರಿಪ್ಪ.
ಆ ಸತ್ಯವಾಗಿರ್ತಕ್ಕಂಥ ಸುಂದರ ಐದು ನುಡಿ ಛಲ ಹಾಡಿ
ಸರ್ಜೋಡಿ ಕಲಾವಿದ್ರ ಚಾನ್ಸ್ ಹೋಗ್ತೈತಿಪ್ಪ.
ನಮ್ಮ ಅನುಭವಿ ಕಲಾವಿದ್ರಿ ಪಾಳೆ ಹೋಗ್ತದ. ಆ ಮುಂದಿನ ಪಾಳ್ಯದೊಳಗ ನಮ್ಮ ಕಲಾವಿದ್ರು ಹೆಂಗ ಮಾತಾಡ್ತಾರ, ಏನ್ ಕೇಳ್ತಾರ,
ಹಾ ಹಾ. ಅದಕ್ಕೆ ಮತ್ತೆ ಮುಂದೆ ಹಾದಿ ಬೇರೆನಪ್ಪ
ಮುಂದ ಮಾತಾಡೋಣ ಅಂತ ಮಾತನ್ನ ಹೇಳಿ ಆ ಸತ್ಯವಾಗಿರ್ತಕ್ಕಂಥ ಐದು ನುಡಿ ಸುಂದರ ಛಲ ಹಾಡಿ
ಹೇಳಿ. ಸರ್ಜೋಡಿ ಕಲಾವಿದ್ರ ಚಾನ್ಸ್.
ಚಾನ್ಸ್ ಕೊಟ್ಟು ಬಿಡು.
ಹೌದ್ ಹೌದ್ರಿಪ್ಪ.